ಮಾತೃಭಾಷೆ ಕನ್ನಡದೊಂದಿಗೆ ಅನ್ಯ ಭಾಷೆಯನ್ನು ಗೌರವಿಸಿ ಗಡಿಗ್ರಾಮ ಕಾರದಗದಲ್ಲಿ ಮೊಳಗಿತು ಕನ್ನಡದ ಡಿಂಡಿಮ. ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರಿಂದ ಉದ್ಘಾಟನೆ. ಹೌದು, ಭಾಷೆ, ಕಲೆ, ನೆಲ, ಜಲ, ಸಾಹಿತ್ಯ, ಸಂಸ್ಕೃತಿಯನ್ನ ಪೋಷಿಸುವ karnataka ದಲ್ಲಿಂದು ನಾವು ಜನ್ಮ ಪಡೆದದ್ದು ಭಾಗ್ಯ. ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುಧೆಯೋ ಕನ್ನಡ ಸವಿನುಡಿಯೋ ಎನ್ನುವಂತೆ ಇಂತಹ ನೆಲದಲ್ಲಿ ಜನಿಸಿದ ಕನ್ನಡಿಗರು ಮಾತೃಭಾಷೆ ಕನ್ನಡದ ಜೊತೆಗೆ ಅನ್ಯ ಭಾಷೆಯನ್ನು ಗೌರವಿಸಬೇಕೆಂದು ಮಹಿಳಾ ಹಾಗೂ ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ತಿಳಿಸಿದರು.
ಆದ್ರೆ ಕೆಲವೊಂದು ಸಂದರ್ಭದಲ್ಲಿ ತಮಗೆಲ್ಲ ಗೊತ್ತಿದೆ ಏನೇನ್ ನಡೀತೆ ಅಂತ ಹೇಳಿ. ಆದ್ರೂ ಕೂಡ ನಾವು ಬಹಳಷ್ಟು ಅನ್ಯೋನ್ಯವಾಗಿ ಇದ್ದಿದ್ದನ್ನ ಈ ಊರಲ್ಲಿ ನಾನು ನೋಡಿ ನನಗೆ ನಿಜವಾಗ್ಲೂ ಬಹಳ ಸಂತೋಷ ಅನಿಸ್ತು. ಕಾರದಗಾ ಗ್ರಾಮವನ್ನ ನಾನು ಎಂಟ್ರಿ ಮಾಡುವಂತ ಸಂದರ್ಭದಲ್ಲಿ ಒಂದು ದರ್ಗಾ ತೋರಿಸಿದ್ರು ನಮ್ಮ ಮಾಜಿ ಶಾಸಕರಾದಂತ ಹಿರಿಯರಾದಂತಹ ಕಾಕಾ ಸಾಹೇಬ್ ಪಾಟೀಲ್ ಅವರು. ಈ ಊರಿನ ಗ್ರಾಮ ದೇವತೆ ಅಂತ ತೋರಿಸಿದ್ರು. ನನಗೆ ಬಹಳ ಆಶ್ಚರ್ಯ ಮತ್ತು ಸಂತೋಷ ಆಯ್ತು. ಆ ಗ್ರಾಮ ದೇವತೆಗೆ ಊರಿನ ಎಲ್ಲ ಸಮಾಜದವರು, ಎಲ್ಲ ಸಮುದಾಯದವರು, ಎಲ್ಲ ಭಾಷಿಕರು ನಾವು ನಡ್ಕೊಳ್ತೀವಿ, ಶ್ರದ್ಧೆ ಭಕ್ತಿಯಿಂದ ನಡ್ಕೊಳ್ತೀವಿ ಅಂತ ಹೇಳಿದ್ರು. ಇದು ನಮ್ಮ ಭಾರತ ದೇಶದ ಏಕತೆಗೆ ಒಂದು ಸಾಕ್ಷಿ ಅಂತ ಬಹಳಷ್ಟು ಸಂತೋಷ ಆಯ್ತು. ಅದನ್ನ ಬಹಳ ಆನಂದ ಅನುಭವಿಸ್ಕೊಂಡು ಮುಂದೆ ಬರ್ಬೇಕಾದ್ರೆ ಶಿವಾಜಿ ಮಹಾರಾಜರ ಮೂರ್ತಿ ಎದುರಾಯ್ತು. ಶಿವಾಜಿ ಮಹಾರಾಜರ ಮೂರ್ತಿಗೆ ಮಾಲಾರ್ಪಣೆಯನ್ನ ಮಾಡಿ ಗೌರವವನ್ನ ನಾನು ನನ್ನ ಸಹೋದರ ತೋರಿಸಿ ಕೆಳಗಡೆ ಇಳಿ
ನಿಪ್ಪಾಣಿ ತಾಲೂಕಿನ ಕಾರದ್ಗಾ ಗ್ರಾಮದಲ್ಲಿ ಅವರು ಆರನೇ ಕನ್ನಡ ಸಮಾವೇಶವನ್ನ ಉದ್ಘಾಟಿಸಿ ಮಾತನಾಡುತ್ತಿದ್ದರು. ಪ್ರಾರಂಭದಲ್ಲಿ ವಿನಯಶ್ರೀ ಪಾಟೀಲ್ ಅವರ ಹಸ್ತದಿಂದ ಸಭಾಮಂಟಪ, ತದನಂತರ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಅಣ್ಣಾಸಾಹೇಬ್ ಹವಲೆ ಅವರಿಂದ ಅಲ್ಲಮಪ್ರಭು ವೇದಿಕೆಯ ಉದ್ಘಾಟನೆಗೊಂಡಿತು. ಕನ್ನಡ ಬಳಗದ ಗೌರವ ಅಧ್ಯಕ್ಷ ರಾಜು ಖಿಚಡೆ ಸರ್ವರನ್ನು ಸ್ವಾಗತಿಸಿದ್ರು. ನಂತರ ಶ್ರೀಗಳ ದಿವ್ಯ ಸಾನ್ನಿಧ್ಯದಲ್ಲಿ ವೇದಿಕೆಯಲ್ಲಿನ ಗಣ್ಯರಿಂದ ದೀಪ ಪ್ರಜ್ವಲನೆ ನಡೆಯಿತು. ಇದೇ ಸಂದರ್ಭದಲ್ಲಿ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮತ್ತು ಸರ್ವಾಧ್ಯಕ್ಷ ಪತ್ರಕರ್ತ ಸರ್ಜು ಕಾಟ್ಕರ್ ಡೋಲು ಬಾರಿಸುವುದರೊಂದಿಗೆ ಸಮಾವೇಶಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಸರ್ಜು ಕಾಟ್ಕರ್ ಮಾತನಾಡಿ, ಜಗತ್ತು ಬರದಿಂದ ಬದಲಾಗುತ್ತಿದ್ದು ಅನೇಕ ಆತಂಕಗಳನ್ನ ಎದುರಿಸಬೇಕಾಗುತ್ತಿದೆ. ಜಾಗತೀಕರಣ, ಭಯೋತ್ಪಾದನೆ, ಆರ್ಥಿಕ ಹಿಂಜರಿತ, ಕೋಮು ಗಲಭೆಗಳು ತಲೆ ಎತ್ತಿವೆ. ಇಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಲೇಖಕರು, ಪತ್ರಕರ್ತರ ಮೇಲೆ ಜವಾಬ್ದಾರಿ ಹೆಚ್ಚಿದೆ ಎಂದು ತಿಳಿಸಿದರು. ಚಿಕ್ಕೋಡಿಯ ಸಂಪಾದನಾ ಮಠದ ಸ್ವಾಮಿಗಳು ಡೋನೆವಾಡಿಯ ಸದಾನಂದ ಸ್ವಾಮಿಗಳು ಸಾನ್ನಿಧ್ಯ ವಹಿಸಿದ್ದರು. ವೇದಿಕೆಯಲ್ಲಿ ವಿಧಾನ ಪರಿಷತ್ ಸದಸ್ಯ ಚನ್ನರಾಜ್ ಹಟ್ಟಿಹೊಳಿ, ಮಾಜಿ ಶಾಸಕ ಕಾಕಾಸಾಹೇಬ್ ಪಾಟೀಲ್, ಸುಭಾಷ್ ಜೋಶಿ, ಪಂಕಜ್ ಪಾಟೀಲ್, ಸುಮಿತ್ರಾ ಉಗ್ಗಳೆ, ಬಸವರಾಜ್ ಪಾಟೀಲ್, ಸುಬ್ರಾವ್ ಎಂಟೆಪ್ಪಿನವರ್, ಎಸ್ವೈ ಹಂಜಿ, ರಾಜ್ಕುಮಾರ್ ಡಾಂಗೆ, ಸಂಜಯ್ ಕಾವಡೆ, ಬಾಳು ನವನಾಳೆ, ಸುಭಾಷ್ ಠಕ್ಕಾನೆ, ಮಹಾದೇವ್ ಗಾವಡೆ, ಶಕುಂತಲಾ ಕಮತೆ ಸೇರಿದಂತೆ ಕನ್ನಡ ಬಳಗದ ಸದಸ್ಯರು ಉಪಸ್ಥಿತರಿದ್ದರು. ಬೆಳಗ್ಗೆ ಗ್ರಂಥದಿಂಡಿ, ತಾಯಿ ಭುವನೇಶ್ವರಿಯ ಭವ್ಯ ಮೆರವಣಿಗೆ ನಡೆಯಿತು. ಮಧ್ಯಾಹ್ನ ವಿಚಾರಗೋಷ್ಠಿ, ಸಂಜೆ ಕವಿಗೋಷ್ಠಿ ಹಾಗೂ ಹಾಸ್ಯ ಸಂಜೆ ಕಾರ್ಯಕ್ರಮ ಜರುಗಿದವು. ಮಹಾವೀರ್ ಚಿಂಚನೆ, ಸತ್ಯಂ ನ್ಯೂಸ್, ನಿಪ್ಪಾಣಿ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.